ಎಲ್ಲ ಮಸೀದಿಗಳಲ್ಲಿ ಇವತ್ತು ಪ್ರಾರ್ಥನೆಯನ್ನು ಮಾಡೋಕ್ಕೆ ನಾವು ಗಾಂಧಿನಗರ ಮಸೀದಿಯಲ್ಲಿ ನಾನು ನಮ್ಮ ಮಾಜಿ ಮೇಯರ್ ತಾಯಿ ಎಲ್ಲ ನಾವು ಅಲ್ಲೂ ಇವತ್ತು ಪ್ರಾರ್ಥನೆ ಮಾಡಿದರೆ ಇನ್ನೂ ಹೆಚ್ಚಿನ ನಮ್ಮ ಸೈನಿಕರದ್ದು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ನಾವು ಯಶಸ್ವಿಯಾಗಿ ಅಂತ ಇವತ್ತು ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಇಡೀ ನಮ್ಮ ರಾಜ್ಯದಲ್ಲಿ ಇಡೀ ದೇಶದಲ್ಲೇ ಎಲ್ಲ ಮಸೀದಿಯಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ನಮ್ಮ ಗುರುಗಳು ಸೂಚನೆ ಕೊಟ್ಟಿದ್ದಾರೆ ಇಡೀ ದೇಶದಲ್ಲಿ ಇವತ್ತು ಎಲ್ಲ ಮಸೀದಿಯಲ್ಲಿ ಶುಭ್ರವಲ್ಲಿ ಇವತ್ತು ಪ್ರಾರ್ಥನೆ ಮಾಡಿದರೆ ನಮ್ಮ ಸೈನಿಕರು ನಿಮ್ಮ ಶಕ್ತಿ ಕೊಡಿ ನಾವು ಯಶಸ್ವಿಯಾಗಿ ಅಂತ ನಾವು ಇವತ್ತು ಪ್ರಾರ್ಥನೆ ಮಾಡಿ ಇಲ್ಲ ಬರಬೇಕಾಗಿತ್ತು ನಾನು ಬೇರೆ ಕಾರ್ಯಕ್ರಮದಿಂದ ಹೊರಗೆ ಸಾಧ್ಯ ಆಗಿಲ್ಲ ಬರಬೇಕಾಗಿತ್ತು ಅಧ್ಯಕ್ಷರು ಫೋನ್ ಮಾಡಿದ್ದು ಅಂದರೆ ಬರಬೇಕಾಗಿತ್ತು ಈ ಬೇರೆ ಕಾರ್ಯಕ್ರಮ ಸಪೋರ್ಟ್ ಕಾರ್ಯಕ್ರಮ ಸುಸೈಡ್ ಬಾಂಬ್ ವಿಚಾರವಾಗಿ ಏಕೆ ವಿಚಾರವಾಗಿ ಬಿಜೆಪಿ ಬಹಳ ಟೀಕೆ ಮಾಡ್ತಾ ಇರ್ತದೆ ಬಿಜೆಪಿ ಅವರಿಗೆ ಟೀಕೆ ಬಿಟ್ಟು ಏನು ಇದೆ ಟೀಕೆ ಬಿಟ್ಟು ಏನಾದ್ರು ಇದೆಯಾ ಅವರಿಗೆ ಯಾವುದನ್ನ ಒಂದು ಕೆಲಸ ಒಳ್ಳೆ ಕೆಲಸ ಯಾವ್ದನ್ನ ಟೀಕೆ ಬಂದಿದೆ ಎಲ್ಲದಕ್ಕೂ ಟಿಕೆಟ್ ನಾನು ಏನಂತೆ ಅವರು ದೇಶಕ್ಕೋಸ ನಾನು ಬಲಿಯಾದಕ್ಕೆ ಸಿದ್ಧ ಈಗಲೂ ನಾನು ಸಿದ್ಧ ಆಗಿದ್ದು ಮಾತು ನನಗೆ ಸಿದ್ಧ ಆಗಿದೆ ನನಗೆ ಸುಸೈಡ್ ಬಾಂಬ್ ಕೊಟ್ಟೆ ನಾನೇ ಕಟ್ಕೊಂಡು ಪಾಕಿಸ್ತಾನ ಗೊತ್ತಿದೆ ಅಂದರೆ ಈಗಲೂ ನಾನು ಬದ್ದ ಅದಕ್ಕೆ ಈಗ ಅವ್ರದ್ದೇ ತಾನೇ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಇಲ್ಲ ತಾನೆ ಈಗ ಆದೇಶ ಯಾರು ಮಾಡಬೇಕಾಗಿರೋದು ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿರೋದು ಅವ್ರ ತೀರ್ಮಾನ ತೊಗೊಂಡು ತಗೊಳ್ಳಿ ಒಬ್ಬ ದೇಶಕ್ಕೋಸ ತ್ಯಾಗ ಮಾಡಿಕ್ಕೆ ಒಬ್ಬ ಮಂತ್ರಿ ರೆಡಿ ಇದ್ದಾನೆ ಅಂತ ಹೇಳಿ ಅವ್ರು ಓಕೆ ಐ ಆಮ್ ರೆಡಿ ದೇಶಕ್ಕೆ ದೇಶಕ್ಕೋಸ್ಕರ ನಾನು ಏನು ಮಾಡೋದು ಕಟ್ತೀನಿ ನಮ್ಮ ದೇಶ ಆಯ್ತು ನಮ್ಮ ದೇಶದಲ್ಲಿ ನಾನು ನನ್ನ ಅಭಿಪ್ರಾಯದಿಂದನಿ ನಾನು ಪರ್ಮಿಷನ್ ನಾನು ನಾನು ಹೋಗ್ತೀನಂತ ಹೇಳಿಲ್ಲ ಕೇಂದ್ರದಿಂದ ಪ್ರಧಾನಮಂತ್ರಿಗಳು ಪರ್ಮಿಷನ್ ಕೊಟ್ಟರೆ ಅಂತ ಹೇಳಿ ನನ್ನ ಅಗತ್ಯ ಇದ್ದೇ ನಾನು ಕೊಟ್ಟರೆ ಅಗತ್ಯ ಇದ್ದು ನಾನು ಕೊಟ್ಟರೆ ನಾನು ಅಂತ ನಾನು ಹೋಗಿ ಪರ್ಮಿಷನ್ ಕೊಟ್ಟು ನಾನು ಕೊಟ್ಟರೆ ನಾನು ಈಗ ಹೋಗಿದ್ದೆ ನಮ್ಮ ಸಿದ್ಧ ಇಷ್ಟೇ ನಾನು ಭಗವಂತ ಅಂತ ಪ್ರಾರ್ಥನೆ ಮಾಡಿದ್ರು ನಾವು ನಮ್ಮ ಸೈನಿಕರಿಗೆ ನಾನು ಶುಭಾಶಯ ಕೊಡ್ತೀನಿ ಇನ್ನ ಭಗವಂತ ಅವ್ರಿಗೆ ಹೆಚ್ಚಿನ ಶಕ್ತಿ